ಲೋಕಸಭಾ ಚುನಾವಣೆ 2019 ಲೋಕಸಮರಕ್ಕೆ ಪ್ರತಿಯೊಂದು ಪಕ್ಷ ಕೂಡ ಎಲ್ಲ ರೀತಿಯಲ್ಲೂ ಸಜ್ಜಾಗಿವೆ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ರಾಜಕೀಯ ಪಕ್ಷಗಳು ಅಖಾಡಕ್ಕಿಳಿದು ಕಾದಾಡಲಿವೆ. ಆದರೆ ಈ 28 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಮಾತ್ರ ಭಾರೀ ಸುದ್ದಿ ಮಾಡ್ತಿದೆ. ಬಹುಶಃ ಈ ಹಿಂದಿನ ಚುನಾವಣೆಗಳಲ್ಲಿ ಈ ಕ್ಷೇತ್ರ ಇಷ್ಟು ಸುದ್ದಿ ಮಾಡಿತ್ತೋ ಇಲ್ವೋ, ಆದರೆ ಈ ಬಾರಿ ಮಾತ್ರ ಎಲ್ಲಿ ನೋಡ್ಲಿ, ಯಾರನ್ನೇ ಕೇಳಲಿ, ಅದು ಮಂಡ್ಯ ಮಾತ್ರ. ನಟಿ ರಮ್ಯಾ ಕಣಕ್ಕಿಳಿದಾಗ, ಅಂಬರೀಶ್ ಅವರು ಸ್ಪರ್ಧೆಯಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಸುದ್ದಿಯಾಗಿತ್ತು ನೋಡಿ. ಆದರೆ ಈ ಬಾರಿ ಮಾತ್ರ ಇಲ್ಲಿನ ಬೆಳವಣಿಗೆಗಳು ಎಲ್ಲರೂ ಕಾತರದಿಂದ ಕಾಯುವಂತೆ ಮಾಡಿದೆ. ಸೊ ಈ ಮಂಡ್ಯದಲ್ಲಿ ಏನೆಲ್ಲ ಆಗ್ತಿದೆ, ಒಂದು ಕಂಪ್ಲೀಟ್ ಪಿಕ್ಚರ್ ನಿಮಗಾಗಿ. ಜೆಡಿಎಸ್ ವರಿಷ್ಠ ದೇವೇಗೌಡರು ಜಾರಿ ಬಿಟ್ಟ ರಾಜಕೀಯ ದಾಳ ಇದೀಗ ಮಂಡ್ಯದತ್ತ ಎಲ್ಲರ ಚಿತ್ತ ನೆಡುವಂತೆ ಮಾಡಿದೆ. ತನ್ನೊಂದಿಗೆ ಮೊಮ್ಮಕ್ಕಳನ್ನ ದೆಹಲಿಯ ಸಂಸತ್ ಭವನದ ಮೆಟ್ಟಿಲು ಹತ್ತಿಸುವ ಗೌಡ್ರ ಬಯಕೆ ಈ ಬಾರಿ ಕೆಲಸ ಮಾಡ್ತದ್ದು, ಅದು ನೆರವೇರುತ್ತಾ ಅನ್ನೋದೇ ಇದೀಗ $1 ಮಿಲಿಯನ್ ಪ್ರಶ್ನೆ. ಎಸ್, ಮಂಡ್ಯ ಕ್ಷೇತ್ರ ಈಗ ಭಾರಿ ಸಂಚಲನ ಮೂಡಿಸ್ತಿದೆ. ಅದರಲ್ಲೂ ಇಬ್ಬರು ಸ್ಟಾರ್ಗಳ ನಡುವೆ ನಡೆಯೋ ಜಟಾಪಟಿ ಇನ್ನಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಒಂದ್ ಕಡೆ ನಟ, ರಾಜಕಾರಣಿ, ಮುಖ್ಯಮಂತ್ರಿ HD ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ರೆ, ಇನ್ನೊಂದ್ ಕಡೆ ನಟ ದಿವಂಗತ ಅಂಬರೀಶ್ ಅವರ ಪತ್ನಿ ಸುಮಲತಾ ಅಂಬರೀಶ್ ಅವರು ಕಣಕ್ಕಿಳಿಯೋಕೆ ಎಲ್ಲಾ ರೀತಿಯಲ್ಲೂ ತಯಾರಿ ನಡೆಸಿದ್ದಾರೆ. ಈಗ ಸುಮಲತಾ ಅಂಬರೀಶ್ ವಿಷಯಕ್ಕೆ ಬಂದ್ರೆ ಸುಮಲತಾ ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದೇ ಕುತೂಹಲ. ಯಾಕಂದ್ರೆ ಮೊದ್ಲು ಒಂದು ಸುದ್ದಿ ಇತ್ತು, ಅದೇನಪ್ಪಾ ಅಂದ್ರೆ ಸುಮಲತಾ ಅವರು ಕಾಂಗ್ರೆಸ್ನಿಂದ ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ. ಯಾಕಂದ್ರೆ ಅಂಬರೀಶ್ ಅವರು ಕಾಂಗ್ರೆಸ್ನಲ್ಲಿದ್ದ ಕಾರಣ ಕಾಂಗ್ರೆಸ್ನಿಂದಾನೇ ನಿಲ್ಲೋ ಬಗ್ಗೆ ಸುಮಲತಾ ಒಲವನ್ನ ತೋರ್ಸಿದ್ರು. ಆದ್ರೆ ದಿನ ಕಳೆದಂತೆ ಗೊಂದಲಗಳು ಹೆಚ್ಚಾಗ್ತಾ ಹೋಯ್ತು. ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ಅಧಿಕಾರದಲ್ಲಿರೋದ್ರಿಂದ ಕಾಂಗ್ರೆಸ್ ಸ್ವತಂತ್ರ ನಿರ್ಧಾರ ತಗೊಳ್ಳೋಕೆ ಆಗೋದಿಲ್ಲ. ಅಲ್ಲಿ ಜೆಡಿಎಸ್ ಒಪ್ಪಿಗೆ ಕೂಡ ಬೇಕಾಗತ್ತೆ. ಆದ್ರೆ ಜೆಡಿಎಸ್ ಇದಕ್ಕೆ ಖಂಡಿತ ಒಪ್ಪಿಗೆ ಕೊಡೋದಿಲ್ಲ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋಕೆ ಜೆಡಿಎಸ್ ಎಲ್ಲಾ ರೀತಿಯಲ್ಲೂ ತಯಾರಿ ನಡೆಸತ್ತು. ಹಾಗಾಗಿ ಸುಮಲತಾಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗೋದು ಬಹುತೇಕ ಅನುಮಾನ ಅನ್ನೋ ಸುದ್ದಿ ಕೂಡ ಬಂತು. ಅಲ್ಲಿಗೆ ಸುಮಲತಾ ಅವರು ಮಂಡ್ಯದಿಂದ ಪಕ್ಷೇತರರಾಗಿ ಸ್ಪರ್ಧಿಸೋ ನಿರ್ಧಾರಕ್ಕೆ ಬಂದ್ರು. ಅದಕ್ಕೆ ಸುಮಲತಾ ಅವರು ನನಗೆ ಪಕ್ಷ ಇಲ್ಲದೆ ಇದ್ರು ತೊಂದರೆ ಇಲ್ಲ, ಜನರು ನನ್ನನ್ನ ಚುನಾವಣೆಗೆ ನಿಲ್ಸೋಕೆ ಬಯಸ್ತಿದ್ದಾರೆ, ನಾನು ಪಕ್ಷೇತರಳಾಗೆ ಸ್ಪರ್ಧೆಗೆ ಇಳಿತೀನಿ ಎಂದಿದ್ರು. ಸುಮಲತಾ ಅವರು ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸ್ತೀನಿ ಅಂತ ಪಟ್ಟು ಹಿಡಿದಿರೋದು ಮಂಡ್ಯ ರಾಜಕಾರಣಕ್ಕೆ ಹೊಸ ಕಳೆ ತಂದಿದೆ. ಕಾಂಗ್ರೆಸ್ ಟಿಕೆಟ್ ಅವ್ರಿಗೆ ಕೈ ತಪ್ಪಿದ್ದು ಪಕ್ಷೇತರವಾಗಿ ಆದ್ರೂ ಚುನಾವಣೆ ಎದುರಿಸಿಯೇ ಸಿದ್ಧ ಅಂತ ಅವರು ಹೇಳ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಗೆಲುವಿಗೆ ಸುಮಲತಾ ಅಡ್ಗಾಲಾಗಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಸುಮಲತಾ ಸ್ಪರ್ಧೆ ಕುಮಾರಸ್ವಾಮಿಗೆ ತಲೆನೋವಾಗಿದೆ.
ಬಟ್ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನ್ ಗೊತ್ತಾ? ಸುಮಲತಾ ಅವರು ಮಾರ್ಚ್ 18 ಅನ್ನೋ ಒಂದು ದಾಳವನ್ನ ಉರುಳಿಸಿದ್ದಾರೆ. ಏನದು ಮಾರ್ಚ್ 18? ಮಾರ್ಚ್ 18ಕ್ಕೆ ಸುಮಲತಾ ತಮ್ಮ ರಾಜಕೀಯ ನಿರ್ಧಾರವನ್ನ ತಿಳಿಸೋದಾಗಿ ಹೇಳಿದ್ದಾರೆ. ಏನದು? ಮಾರ್ಚ್ 18ರವರೆಗೆ ಸುಮಲತಾ ಕಾಯ್ತಾ ಇರೋದಾದ್ರೂ ಯಾಕೆ? ಆರಂಭದಲ್ಲಿ ಸುಮಲತಾಗೆ ಇದ್ದ ಧೈರ್ಯ ಈಗಿಲ್ವಾ? ಸುಮಲತಾಗೆ ಯಾರಾದ್ರೂ ಒತ್ತಡ ಹಾಕ್ತಿದ್ದಾರಾ? ಸುಮಲತಾ ಅವರು ಯಾವ್ದಾದ್ರೂ ಒಂದು ವಿಷಯದಲ್ಲಿ ಹಿಂಜರಿತಾ ಇದ್ದಾರಾ? ಸುಮಲತಾ ಮಾರ್ಚ್ 18ಅನ್ನೇ ಟಾರ್ಗೆಟ್ ಮಾಡಿರೋದಾದ್ರೂ ಯಾಕೆ? ಅಥವಾ ಸುಮಲತಾಗೆ ಮುಂದೆ ಏನ್ ಮಾಡಬೇಕು ಅನ್ನೋ ಒಂದು ಗೊಂದಲಗಳಿದ್ಯಾ? ಸುಮಲತಾ ಅವರು ಮಾರ್ಚ್ 18ರಂದು ಏನ್ ನಿರ್ಧಾರವನ್ನ ತಿಳಿಸೋಕೆ ಹೊರಟಿದ್ದಾರೆ ಅನ್ನೋದು ಭಾರಿ ಕುತೂಹಲ. ಪ್ರತಿಯೊಬ್ರು ಇದೇ ಉತ್ತರಕ್ಕೋಸ್ಕರ ಕಾಯ್ತಾ ಕೂತಿದ್ದಾರೆ. ಸುಮಲತಾ ಅವರು ಮೊನ್ನೆ ಮಂಡ್ಯದ ಬೆಳ್ಳೂರು ಕ್ರಾಸ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ರಾಜಕೀಯದ ಬಗ್ಗೆ ತಮ್ಮ ಮುಂದಿನ ನಿರ್ಧಾರಗಳನ್ನ ಮಾರ್ಚ್ 18ನೇ ತಾರೀಕು ಒಳಗಾಗಿ ತಿಳಿಸ್ತೀನಿ ಅಂತ ಹೇಳಿದ್ದಲ್ಲದೆ, ಚುನಾವಣಾ ಕಣದಿಂದ ಹಿಂದೆ ಸರಿಯುವಂತೆ ಕಾಂಗ್ರೆಸ್ ಮುಖಂಡರು ನನ್ನ ಮೇಲೆ ಯಾವುದೇ ರೀತಿಯ ಒತ್ತಡ ಹೇರಿಲ್ಲ, ಬದಲಾಗಿ ಕೆಲವರು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಎಲ್ಲರೂ ಗೌರವದಿಂದಾನೇ ಕಂಡಿದ್ದಾರೆ. ಮೈತ್ರಿ ಸೂತ್ರ ಇರೋ ಕಾರಣ ಮಂಡ್ಯವನ್ನ ಕಾಂಗ್ರೆಸ್ಗೆ ಉಳಿಸ್ಕೊಳ್ಳೋಕೆ ಕಷ್ಟವಾಗಬಹುದು, ನೀವು ಬೇರೆ ಕ್ಷೇತ್ರದಿಂದ ಸ್ಪರ್ಧಿಸಿ ಅಂತ ಸಲಹೆಗಳನ್ನ ಕೊಟ್ಟಿದ್ದಾರೆ ಅಂತ ಸ್ವತಃ ನಟಿ ಸುಮಲತಾ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ನಡೆಯುವಾಗ ಮಧ್ಯ ಬಿಜೆಪಿ ಎಂಟ್ರಿ ಆಗತ್ತೆ. ಸುಮಲತಾ ಬಿಜೆಪಿ ಸೇರಬಹುದು ಅನ್ನೋ ಸುದ್ದಿ ಕೂಡ ಹರಿದಾಡತ್ತೆ. ರೀಸೆಂಟ್ ಆಗಿ ಒಂದು ಸುದ್ದಿ ಎಲ್ಲಾ ಕಡೆ ವೈರಲ್ ಆಯ್ತು. ರಾತ್ರೋರಾತ್ರಿ ಸುಮಲತಾ ಬಿಜೆಪಿ ಮುಖಂಡರನ್ನ ಭೇಟಿ ಮಾಡಿದ್ದಾರೆ. ಸೊ ಸುಮಲತಾ ಬಿಜೆಪಿಗೆ ಸೇರ್ತಾರೆ ಅಂತಾನೆ ಸುದ್ದಿ ಹರಿದಾಡ್ತು. ಮಂಡ್ಯದ ಪ್ರಭಾವಿ ಬಿಜೆಪಿ ಮುಖಂಡರಲ್ಲಿ ಒಬ್ರನ್ನ ಸುಮಲತಾ ಭೇಟಿ ಮಾಡಿ ಸುಮಾರು 1 ಗಂಟೆಗೂ ಹೆಚ್ಚು ಸಮಯ ಅವ್ರ ಮನೆಯಲ್ಲಿ ಚರ್ಚೆ ನಡೆಸಿದ್ದಾರೆ ಅನ್ನೋ ಸುದ್ದಿ ಭಾರಿ ಸದ್ದು ಮಾಡ್ತು. ಆದ್ರೆ ಸುಮಲತಾ ಇದಕ್ಕೂ ಒಂದು ಕ್ಲಾರಿಟಿ ಕೊಡ್ತಾರೆ. ನನಗೆ ಇದುವರೆಗೂ ಬಿಜೆಪಿಯಿಂದ ಸ್ಪರ್ಧೆ ಮಾಡುವಂತೆ ಯಾರೂ ಮಾತಾಡಿಲ್ಲ, ಒಂದ್ ವೇಳೆ ಬಂದ್ರೆ ನಾನು ಈ ಬಗ್ಗೆ ಜನರೊಂದಿಗೆ ಮಾತಾಡಿ ನಿರ್ಧಾರ ಮಾಡ್ತೀನಿ ಅಂತ ಸುಮಲತಾ ಅಂಬರೀಶ್ ಸ್ಪಷ್ಟಪಡಿಸ್ತಾರೆ. ಜನರು ಯಾವ ಕ್ಷೇತ್ರದಿಂದ ಸ್ಪರ್ಧಿಸಿ ನಿಂತ್ಕೋಬೇಕು ಅಂತ ತಿಳಿಸ್ತಾರೋ ನಾನವರ ಪರ ನಿಂತ್ಕೊಳ್ಳೋಕೆ ನಿರ್ಧಾರ ಮಾಡಿದ್ದೀನಿ ಅಂತ ಸುಮಲತಾ ಹೇಳ್ತಾರೆ. ಹಾಗೆ ಯಾವ ದಾರಿಯಲ್ಲಿ ಹೋಗ್ಬೇಕು ಅನ್ನೋ ಗೊಂದಲ ಕೂಡ ಇದೆ. ಇದುವರೆಗೂ ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ ಅಂತ ಅನ್ಕೊಂಡಿದ್ದೆ, ಸದ್ಯಕ್ಕೆ ಮುಂದಿನ ದಾರಿ ಏನು ಅನ್ನೋದು ಜನರನ್ನ ಕೇಳ್ತೀನಿ. ಒಂದ್ ವೇಳೆ ನನಗೆ ಬಿಜೆಪಿಯಿಂದ ಆಫರ್ ಬಂದ್ರೆ ಈ ರೀತಿ ಆಫರ್ ಬಂದಿದೆ, ಅದಕ್ಕೆ ನಿಮ್ಮ ನಿಲುವೇನು ಅಂತ ಅಭಿಮತವನ್ನ ಸಂಗ್ರಹಿಸ್ತೀನಿ ಅಂತ ಸುಮಲತಾ ಹೇಳ್ತಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ಟಿಕೆಟ್ ಕೊಡದೆ ಇದ್ರು ಸುಮಲತಾ ಬೆನ್ನಿಗೆ ಕಾಂಗ್ರೆಸ್ ಮುಖಂಡರು ನಿಂತಿದ್ದಾರೆ. ಸುಮಲತಾ ಬೆನ್ನಿಗೆ ಅಂಬಿ ಅಭಿಮಾನಿಗಳು, ಕಾಂಗ್ರೆಸ್ ಮುಖಂಡರು ಬೆಂಬಲ ಕೊಡೋದಲ್ಲದೆ ಬಿಜೆಪಿ ಕೂಡ ಪರೋಕ್ಷವಾಗಿ ಬೆಂಬಲ ಸೂಚಿಸುವಾಗೆ ಹೇಳಿದ್ದಾರೆ. ಹಾಗೆ ಮಂಡ್ಯದಲ್ಲಿ ಬಿಜೆಪಿಯಿಂದ ಯಾವುದೇ ಅಭ್ಯರ್ಥಿಯನ್ನ ನಿಲ್ಲಿಸದೆ ಸುಮಲತಾಗೆ ಪರೋಕ್ಷವಾಗಿ ಬೆಂಬಲ ಸೂಚಿಸುವ ಒಂದು ಪ್ಲಾನ್ ಅನ್ನ ಕೂಡ ಬಿಜೆಪಿ ಮಾಡಿದೆ ಅನ್ನೋ ಒಂದು ಸುದ್ದಿ ಇದೆ. ಈಗಾಗಲೇ ಜೆಡಿಎಸ್ನಿಂದ ಹೊರಬಂದು ಕಾಂಗ್ರೆಸ್ನತ್ತ ಒಲವು ತೋರಿರುವ ನಾಯಕರು ಮತ್ತೆ ಮೊದಲಿನಿಂದಾನೂ ಕಾಂಗ್ರೆಸ್ನಲ್ಲೇ ಕೆಲಸ ಮಾಡ್ತಿರೋ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಜೊತೆಗೆ ಮುಖಂಡರು, ಒಂದಷ್ಟು ರೈತ ನಾಯಕರು, ಮಹಿಳಾ ನಾಯಕಿಯರು ಸುಮಲತಾ ಅವರ ಬೆನ್ನಿಗೆ ನಿಂತಿದ್ದಾರೆ. ಭೇಟಿ ನೀಡಿದಲ್ಲೆಲ್ಲ ಜನಸಾಗರವೇ ಹರಿದು ಬರ್ತಿದೆ. ಇದು ಸುಮಲತಾ ಅವರಲ್ಲಿ ಇನ್ನಷ್ಟು ಧೈರ್ಯ ತುಂಬಿದೆ.
ಯಾವ ಪಕ್ಷಗಳು ಬೆಂಬಲ ಕೊಡದಿದ್ರೆ ಏನು, ಪಕ್ಷೇತರರಾಗಿ ನಿಂತು ಜನಸೇವೆ ಮಾಡ್ತೀನಿ ಅಂತ ಸುಮಲತಾ ನಿರ್ಧಾರ ಮಾಡ್ತಾರೆ. ಹಾಗಾಗಿ ಸುಮಲತಾ ಅವ್ರನ್ನ ಕಣದಿಂದ ಹಿಂದಕ್ಕೆ ಸರಿಯುವಂತೆ ಮಾಡುವ ಎಲ್ಲಾ ಕಸರತ್ತುಗಳು ಒಳಗೊಳಗೆ ನಡೀತಾ ಇದ್ರು ಸುಮಲತಾ ಅದಕ್ಕೆ ಸೊಪ್ಪು ಹಾಕದಂತೆ ಕಾಣ್ತಿಲ್ಲ. ಈಗ ಸುಮಲತಾಗೆ ಸಿಗ್ತಾ ಇರೋಷ್ಟು ಬೆಂಬಲ ನಿಖಿಲ್ ಕುಮಾರಸ್ವಾಮಿಗೆ ಮಂಡ್ಯದಲ್ಲಿ ಸಿಗ್ತಿಲ್ಲ. ಮುಖ್ಯಮಂತ್ರಿಗಳ ಮಗ, ಮಾಜಿ ಪ್ರಧಾನಿಗಳ ಮೊಮ್ಮಗ ಅಂತ ಒಂದಷ್ಟು ಜನ ಬೆಂಬಲಿಸಬಹುದು. ಆದ್ರೆ ಬಹುತೇಕ ಜನರು ನಿಖಿಲ್ ಕುಮಾರಸ್ವಾಮಿಗೆ ಬೆಂಬಲ ಕೊಡೋದಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಇನ್ನೊಂದು ವಿಷಯ ಹೇಳಲೇಬೇಕು, ಮಂಡ್ಯದ ಬಗ್ಗೆ ಒಂದು ಗುಪ್ತಚರ ವರದಿ ಕೂಡ ಬಂದಿತ್ತು. ಮಂಡ್ಯದಲ್ಲಿ ಜೆಡಿಎಸ್ಗೆ ಗೆಲುವು ಕಷ್ಟ ಅನ್ನುವಂತಹ ವರದಿ ಎಲ್ಲರನ್ನ ಅಚ್ಚರಿಗೊಳಿಸತ್ತು. ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅವರಿಗೆ ಜನ ಬೆಂಬಲ ಹೆಚ್ಚಿಗೆ ಸಿಗ್ತಿದೆ. ಸುಮಲತಾ ಅವರು ಯಾರ ಬಗ್ಗೆನೂ ಟೀಕೆಗಳನ್ನ ಮಾಡದೆ ಪ್ರಚಾರ ಮಾಡ್ತಿದ್ದಾರೆ. ಇದು ಅವ್ರಿಗೆ ಸಹಾಯಕವಾಗಲಿದೆ. ಜೆಡಿಎಸ್, ಬಿಜೆಪಿ ಮತ್ತೆ ಕಾಂಗ್ರೆಸ್ನ ಕೆಲವು ನಾಯಕರು ಅವರಿಗೆ ಬೆಂಬಲ ಕೊಡೋದ್ರಿಂದ ಅವ್ರಿಗೆ ಹೆಚ್ಚಿನ ಬಲ ಸಿಗಲಿದೆ ಅಂತ ಕೂಡ ವರದಿ ಹೇಳಿದೆ. ಆವಾಗ ಒಂದು ಟೈಮ್ ಇತ್ತು, ಜೆಡಿಎಸ್ನಿಂದ ಯಾರು ಸ್ಪರ್ಧಿಸಿದ್ರು ಮಂಡ್ಯದಲ್ಲಿ ಗೆಲುವನ್ನ ಕಾಣ್ತಾರೆ ಅನ್ನೋ ಪರಿಸ್ಥಿತಿ ಇತ್ತು. ಅಂಬರೀಶ್ ನಿಧನರಾದ ನಂತರ ಸುಮಲತಾ ಮತ್ತೆ ಮಗ ಅಭಿಷೇಕ್ ತಮ್ಮದೇ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿದ್ರು. ಅಂಬರೀಶ್ ಅವರ ನಂತರ ಕಾಂಗ್ರೆಸ್ ನಾಯಕರು ತೆರೆಮರೆಗೆ ಸರಿದಿದ್ರು. ಬಿಜೆಪಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಿತ್ತು. ಹೀಗಾಗಿ ಜೆಡಿಎಸ್ ಭದ್ರ ಕೋಟೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸಿದ್ರೆ ಸುಲಭವಾಗಿ ಗೆಲುವು ಪಡೆಯಬಹುದು ಅಂತ ಅಂದಾಜಿಸಲಾಗಿತ್ತು. ಅಂಬರೀಶ್ ಅವರ ನಿಧನದ ನಂತರ ಸುಮಲತಾ ಆಗ್ಲಿ ಅಭಿಷೇಕ್ ಆಗ್ಲಿ ರಾಜಕೀಯಕ್ಕೆ ಬರೋದಿಲ್ಲ ಅಂತಾನೆ ದೇವೇಗೌಡರ ಕುಟುಂಬ ನಂಬಿತ್ತು. ಹೀಗಾಗಿನೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ಸುಲಭ ಗೆಲುವಿನ ಲೆಕ್ಕಾಚಾರದಲ್ಲಿ ಕೂಡ ಇದ್ರು. ಆದ್ರೆ ಅಲ್ಲೇ ನೋಡಿ ಒಂದು ಟ್ವಿಸ್ಟ್ ಸಿಕ್ಕಿದ್ದು. ಮಂಡ್ಯಕ್ಕೆ ಎಂಟ್ರಿ ಆದ್ರೂ ಮಂಡ್ಯದ ಸೊಸೆ, ಮಂಡ್ಯದ ಗೌಡ್ತಿ ಸುಮಲತಾ ಎಂಟ್ರಿ ಆಗ್ತಿದ್ದಂತೆ ಗೌಡ್ರಿಗೆ ಶುರುವಾಯ್ತು ತಳಮಳ. ಮಂಡ್ಯದಲ್ಲಿ ಇದೆಲ್ಲ ನಡೀತಿರುವಾಗ ಮಧ್ಯ ಎಂಟ್ರಿ ಆದವರು ಬೇರೆ ಯಾರೂ ಅಲ್ಲ, DK Shivakumar. Mandya ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಈವರೆಗೆ ಇದ್ದ ಒಂದು ಚಿತ್ರಣವನ್ನ ಬದಲಾಯಿಸೋಕೆ ಹೊರಟವರು DK Shivakumar. Sumalatha ಗೆಲ್ಲುವ ಆಸೆಯನ್ನ ಹೊಸಕೆ ಹಾಕೋಕೆ ಮುಂದಾದವರು ಬೇರೆ ಯಾರೂ ಅಲ್ಲ, DK Shivakumar. DK Shivakumar ಅವರ ಈ ನಡೆಗೆ ಸುಮಲತಾ ಅವರ ಪ್ರತಿಕ್ರಿಯೆ ಹೇಗಿತ್ತು? DK Shivakumar ಅವರು ಸುಮಲತಾ ವಿರುದ್ಧ ಯಾವ ರೀತಿ ಒಂದು ತಂತ್ರವನ್ನ ಹೆಣೆದ್ರು ಅನ್ನೋದು ನೀವು ತಿಳ್ಕೊಳ್ಳೇಬೇಕು. ಮಂಡ್ಯಕ್ಕೆ ಹೋಗಿದ್ದ DK Shivakumar ಅವರು ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಜೊತೆ ಸಭೆ ನಡೆಸಿ ಸುಮಲತಾಗೆ ಬೆಂಬಲ ಕೊಡಬಾರದು ಅಂತ ಆದೇಶವನ್ನ ಹೊರಡಿಸಿದ್ದಾರೆ. ಒಂದೇ ಸಭೆಯಲ್ಲಿ ಸುಮಲತಾ ಅವರ ಬೆನ್ನಿಗೆ ನಿಂತಿದ್ದ ಬಹುತೇಕ ಕಾಂಗ್ರೆಸ್ ಮುಖಂಡರನ್ನ ತಮ್ಮತ್ತ ಸೆಳ್ಕೊಂಡ್ಬಿಟ್ಟಿದ್ದಾರೆ DK Shivakumar. ಆವತ್ತೇ ಕಾಂಗ್ರೆಸ್ನ ಹಲವು ಮುಖಂಡರು ಸುಮಲತಾ ಅವ್ರನ್ನ ಭೇಟಿ ಮಾಡಿ ತಾವು ಅವ್ರಿಗೆ ಬೆಂಬಲ ಕೊಡಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇದು ಸುಮಲತಾ ಅವ್ರಿಗೆ ಭಾರಿ ಪೆಟ್ಟು ಕೊಟ್ಟಿತ್ತು. ಇದ್ರ ಜೊತೆಗೆ ಸುಮಲತಾರನ್ನ ಕುಗ್ಗಿಸುವಂತಹ ಮತ್ತೊಂದು ಘಟನೆ ಕೂಡ ನಡೆಯಿತು. HD Revanna Sumalatha ಬಗ್ಗೆ ಕೀಳಾಗಿ ಮಾತಾಡಿದ್ರು. ಪತಿ ಮಾಜಿ ಸಚಿವ ಅಂಬರೀಶ್ ಸತ್ತು ಇನ್ನು 1.5 ತಿಂಗಳಾಗಿಲ್ಲ, ಸುಮಲತಾ ಅವ್ರಿಗೆ ಇದೆಲ್ಲ ಬೇಕಿತ್ತ ಅಂತ ಒಂದು ಪ್ರಶ್ನೆಯನ್ನ HD Revanna ಮಾಡ್ತಾರೆ.
ಅಷ್ಟು ಅನುಭವಿ ರಾಜಕಾರಣಿ ಹೀಗೆ ಮಹಿಳೆಯೊಬ್ಬರ ಮೇಲೆ, ಅದು ದಕ್ಷಿಣ ಕರ್ನಾಟಕದ ಖ್ಯಾತ ನಟಿ, ರಾಜ್ಯದ super star rebel star Ambareesh ಅವರ ಪತ್ನಿಯ ಬಗ್ಗೆ ಕೀಳಾಗಿ ಮಾತಾಡಿರೋದು ರೇವಣ್ಣ ಅವರ ಒಂದು ಅಸೂಕ್ಷ್ಮತೆಗೆ ಕನ್ನಡಿ ಹಿಡಿದಂತತ್ತು. ಪ್ರತಿಯೊಬ್ಬರು ರೇವಣ್ಣನವರ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದ್ರೆ ರೇವಣ್ಣನವರ ಈ ಮಾತಿಗೆ ಸುಮಲತಾ ಪ್ರತಿಕ್ರಿಯೆ ಹೇಗಿತ್ತು ಗೊತ್ತಾ? ಸುಮಲತಾ ಇದ್ಯಾವುದಕ್ಕೂ ಕ್ಯಾರೆ ಅನ್ಲಿಲ್ಲ. ಈ ರೀತಿಯ ಟೀಕೆಗಳು ರಾಜಕಾರಣದಿಂದ ಹೊರತಾಗಿಲ್ಲ. ಕೆಲವರು ವೈಯಕ್ತಿಕ ವಿಚಾರಗಳನ್ನೇ ಬಳಸ್ಕೊಂಡು ವಾಗ್ದಾಳಿ ನಡೆಸ್ತಾರೆ. ನಾನು ಈ ಹೇಳಿಕೆಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡೋದಿಲ್ಲ, ಅದು ನಮ್ಮ ಸಂಸ್ಕಾರನೂ ಅಲ್ಲ. ಅಂಬರೀಶ್ ಅವರು 25 ವರ್ಷ ರಾಜಕೀಯದಲ್ಲಿ ಇದ್ರೂ ಕೂಡ ಯಾರೊಬ್ಬರ ವಿರುದ್ಧನೂ ಟೀಕೆ ಮಾಡಲಿಲ್ಲ ಅಂತ ಸುಮಲತಾ ಅಂಬರೀಶ್ ಅವರು ಹೇಳಿ ಆ ಚಾಲೆಂಜ್ ಅನ್ನ ಸ್ವೀಕರಿಸೋಕೆ ನಾನು ಸಿದ್ಧ ಅಂದ್ರು. ಹೀಗೆ ಅವ್ರನ್ನ ಯಾರೇ ಕುಗ್ಸೋಕೆ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಪ್ರಚಾರದಲ್ಲಿ ತೊಡಗಿದ್ದಾರೆ ಸುಮಲತಾ. ಇದೀಗ ಹೊಸ ಒಂದು ಬೆಳವಣಿಗೆ ಒಂದರಲ್ಲಿ ಸುಮಲತಾ ಅಂಬರೀಶ್ ಅವರು ಎಸ್ ಎಂ ಕೃಷ್ಣರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಸತತ 2 ವಾರಗಳ ಕಾಲ ಮಂಡ್ಯ ಕ್ಷೇತ್ರವನ್ನ ಸುತ್ತಿರುವಂತಹ ಸುಮಲತಾ ಅವರು ಈಗಾಗಲೇ ಜನಾಭಿಪ್ರಾಯವನ್ನ ಸಂಗ್ರಹಿಸಿದ್ದಾರೆ. ಮಂಡ್ಯ ಕ್ಷೇತ್ರ ಪ್ರಚಾರಕ್ಕೆ ಇವತ್ತು ತಾತ್ಕಾಲಿಕ ಬ್ರೇಕ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಸದಾಶಿವನಗರದಲ್ಲಿನ ಎಸ್ ಎಂ ಕೃಷ್ಣ ಅವರ ಮನೆಗೆ ಸುಮಲತಾ ಅವರು ಭೇಟಿ ಕೊಟ್ಟಿದ್ದಾರೆ. ಮಂಡ್ಯ ಮೂಲದ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ನಲ್ಲಿ ದೀರ್ಘ ರಾಜಕೀಯ ಅನುಭವವನ್ನ ಪಡೆದಿದ್ದಾರೆ. ಜೊತೆಗೆ ಅಂಬರೀಶ್ ಅವರ ಆಪ್ತರು ಕೂಡ. ಸೊ ಹೀಗಾಗಿ ಸುಮಲತಾ ಅವರು ಕ್ಷೇತ್ರದ ಹಾಗೆ ಚುನಾವಣಾ ತೀರ್ಮಾನದ ಬಗ್ಗೆ ಅವರೊಂದಿಗೆ ಚರ್ಚೆ ನಡೆಸೋಕೆ ಸುಮಲತಾ ಮುಂದಾಗಿದ್ದಾರೆ. ಆದ್ರೆ ಮುಂದೇನಾಗಬಹುದು? ಸುಮಲತಾ ಬಿಜೆಪಿ ಸೇರಿದ್ರೆ ಅವ್ರಿಗೆ ಟಿಕೆಟ್ ಕೊಡೋದಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಈಗಾಗಲೇ ಬಹಿರಂಗ ಆಹ್ವಾನವನ್ನ ಕೊಟ್ಟಿದ್ದಾರೆ. ಅಲ್ಲದೆ ಆರ್ ಅಶೋಕ್ ಮೂಲಕ ಕೂಡ ಸುಮಲತಾ ಮನವೊಲಿಕೆಗೆ ಯತ್ನ ಮಾಡಿದ್ರು. ಈಗ ಅಂಬರೀಶ್ ಕುಟುಂಬಕ್ಕೆ ಹತ್ತಿರವಾಗಿರುವ ಕೃಷ್ಣ ಮೂಲಕ ಸುಮಲತಾರನ್ನ ಬಿಜೆಪಿಗೆ ಕರೆತರೋ ಪ್ರಯತ್ನ ಕೂಡ ನಡೆಸಲಾಗಿದೆ ಅಂತ ಹೇಳಲಾಗಿದೆ. ಮುಖ್ಯಮಂತ್ರಿ ಹುದ್ದೆ ನಿಭಾಯಿಸಿದ ಅನುಭವ, ಮಂಡ್ಯದ ರಾಜಕೀಯ ತಂತ್ರಗಾರಿಕೆ ಬಲ ಕೃಷ್ಣ ಅವರಿಂದ ತಮ್ಮ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಸುಮಲತಾ ಕೂಡ ಸಜ್ಜಾಗಿದ್ದಾರೆ.
ಈ ಆರೋಪ ನಿಜಾನೋ ಸುಳ್ಳೋ ನನಗೆ ಗೊತ್ತಾಗೋ ಸಾಧ್ಯತೆ ಇಲ್ಲ. ಒಂದು ವೇಳೆ ನಿಜ ಆದರೆ ಅದು ತಪ್ಪು ಅಂತ ಎಲ್ರಿಗೂ ಗೊತ್ತಿದೆ, ಅದನ್ನು ಮಾಡಬಾರ್ದು.
ಇದೆಲ್ಲದರ ಮಧ್ಯ ಇನ್ನೊಂದು ಕುತೂಹಲ ಏನ್ ಗೊತ್ತಾ? ಸುಮಲತಾ ಬೆನ್ನಿಗೆ ಯಾವೆಲ್ಲ ಸ್ಟಾರ್ ನಟರು ನಿಲ್ತಾರೆ ಅನ್ನೋದು. ಇಲ್ಲಿ ಸ್ಯಾಂಡಲ್ವುಡ್ ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಸುಮಲತಾ ಒಬ್ಬ ನಟಿ ಕೂಡ, ಜೊತೆಗೆ ರೆಬೆಲ್ ಸ್ಟಾರ್ ಅಂಬರೀಶ್ ಪತ್ನಿ. ಅಂಬಿಯನ್ನ ಕಂಡ್ರೆ ಇಡೀ ಸ್ಯಾಂಡಲ್ವುಡ್ಗೆ ಎಲ್ಲಿಲ್ಲದ ಪ್ರೀತಿ. ಹಾಗಾಗಿ ಅಂಬಿಗೋಸ್ಕರ, ಅವ್ರ ಪತ್ನಿ ಸುಮಲತಾಗೋಸ್ಕರ ಬೆಂಬಲ ಕೊಡೋಕೆ ಬಹುತೇಕ ಸ್ಯಾಂಡಲ್ವುಡ್ ಮಂದಿ ಕೂಡ ರೆಡಿ ಇದೆ. ಸೊ ಸುಮಲತಾರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿದಂತಹ ದೊಡ್ಡ ಮನೆ ಡಾಕ್ಟರ್ ರಾಜ್ ಕುಟುಂಬ ಇದ್ರ ಬಗ್ಗೆ ಏನ್ ಹೇಳುತ್ತೆ, ಅವರ ಅಭಿಪ್ರಾಯ ಏನು, ಜೊತೆಗೆ ಸುಮಲತಾಗೆ ದೊಡ್ಡ ಮನೆಯಿಂದ ಬೆಂಬಲ ಸಿಗುತ್ತಾ? ಇದ್ರ ಬಗ್ಗೆ ಶಿವರಾಜ್ ಕುಮಾರ್ ಅವರು ಮಾತಾಡಿ ಪರೋಕ್ಷವಾಗಿ ಸುಮಲತಾಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಸುಮಲತಾ ಅವರ ರಾಜಕೀಯ ಪ್ರವೇಶದ ಬಗ್ಗೆ ನಟ ಶಿವರಾಜ್ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಸುಮಲತಾ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರೋದು ಅವರ ವೈಯಕ್ತಿಕ ನಿರ್ಧಾರ ಅಂದಿದ್ದಾರೆ. ಈ ಮೂಲಕ ಸುಮಲತಾ ರಾಜಕೀಯ ಎಂಟ್ರಿ ಬಗ್ಗೆ ಶಿವಣ್ಣ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಂಬರೀಶ್ ಅವ್ರ ಬಗ್ಗೆ ಹಾಗೆ ಅವರ ಕುಟುಂಬದ ಬಗ್ಗೆ ನನಗೆ ಬಹಳ ಪ್ರೀತಿ ಇದೆ. ಅಂಬರೀಶ್ ಅವ್ರಿಗೆ ನಾವು ನಮ್ಮ ತಂದೆಗೆ ಕೊಡುವಂತಹ ರೀತಿ ಗೌರವ ಕೊಡ್ತೀವಿ. ಸುಮಲತಾ ಅವರು ಚುನಾವಣೆಗೆ ನಿಲ್ಲುವ ನಿರ್ಧಾರವನ್ನ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಶಿವರಾಜ್ ಕುಮಾರ್ ತಮ್ಮ ಕಡೆಯಿಂದ ಶುಭಾಶಯವನ್ನ ತಿಳಿಸ್ತಾರೆ. ಸುಮಲತಾ ಪರ ಶಿವಣ್ಣ ಚುನಾವಣಾ ಪ್ರಚಾರ ಮಾಡ್ತಾರಾ ಇಲ್ವಾ ಅನ್ನೋ ಬಗ್ಗೆ ಮಾತ್ರ ಶಿವಣ್ಣ ಏನೂ ಹೇಳಲಿಲ್ಲ. ಆದ್ರೆ ಕಲಾವಿದರಾಗಿ ನಮ್ಗೆ ರಾಜ್ಯಾದ್ಯಂತ ಅಭಿಮಾನಿಗಳಿರ್ತಾರೆ ಅಂತ ಹೇಳಿದ ಶಿವಣ್ಣನ ಮುಖಭಾವ ಅವರ ಮನಸ್ಸಿನ ಅನಿಸಿಕೆ ಹೇಳ್ತಿತ್ತು. ಶಿವಣ್ಣನ ಮಾತುಗಳನ್ನ ಕೇಳಿದ್ರೆ ಅವರು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗೋ ಸಾಧ್ಯತೆ ಬಹುತೇಕ ಕಡಿಮೆ. ಹಾಗೆ ನೇರವಾಗಿ ಅಖಾಡಕ್ಕೆ ಇಳಿದು ಬೆಂಬಲಿಸೋಕೆ ಈಗ ಸ್ಟಾರ್ ನಟರು ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಬಹುತೇಕ ಮಂದಿ ರಾಜಕಾರಣಿಗಳ ಜೊತೆ ನಂಟಿರೋದು ಸಾಮಾನ್ಯ. ಅದರಲ್ಲೂ ಸ್ಯಾಂಡಲ್ವುಡ್ನಲ್ಲಿರುವ ನಟ ನಟಿಯರಿಗೆ ಮುಖ್ಯಮಂತ್ರಿಗಳ ಒಡನಾಟ ಇರೋದ್ರಿಂದ ಸಹಜವಾಗಿ ಗೊಂದಲದಲ್ಲಿರೋದು ಸಾಮಾನ್ಯ. ಒಂದು ಕಡೆ ಮುಖ್ಯಮಂತ್ರಿಗಳ ಕುಟುಂಬದ ಜೊತೆ ಒಡನಾಟ, ಇನ್ನೊಂದು ಕಡೆ ಅಂಬಿ ಹಾಗೆ ಸುಮಲತಾ ಮೇಲಿನ ಪ್ರೀತಿ, ವಿಶ್ವಾಸ, ಸ್ನೇಹ. ಯಾವ ಕಡೆ ಹೋದ್ರೂ ಮನಸ್ತಾಪ ಆಗೋದು ಖಂಡಿತ. ಹಾಗಾಗಿ ನಟ ಸುದೀಪ್ ಅವರು ಕೂಡ ಅಂಬಿಯನ್ನ ಅಪ್ಪಾಜಿ ಅಂತ ಪ್ರೀತಿಯಿಂದ ಕರೀತಿದ್ರು ಕೂಡ ಅಷ್ಟೇ ಪ್ರೀತಿ ಇದೆ. ಆದ್ರೆ ಸುದೀಪ್ ಅವರಿಗೆ HD Kumaraswamy ಕೂಡ ಆಪ್ತರು. ಹಾಗಾಗಿ ಸುದೀಪ್ ಅವರು ನೇರವಾಗಿ ಯಾರ ಪರವಾಗಿ ಕೂಡ ಪ್ರಚಾರಕ್ಕೆ ಬರೋದು ಡೌಟ್. ಆದ್ರೆ ಈಗಾಗಲೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಯಶ್ ಸುಮಲತಾ ಬೆನ್ನಿಗೆ ನಿಂತಿದ್ದಾರೆ. ದರ್ಶನ್ ಹಾಗೆ ಯಶ್ ಬೆಂಬಲದಿಂದ ಸಹಜವಾಗಿ ಅವರ ಅಭಿಮಾನಿಗಳು ಕೂಡ ಸುಮಲತಾ ಕಡೆಗೆ ವಾಲೋದು ಪಕ್ಕ. ಸುಮಲತಾ ಅವ್ರಿಗೂ ಕೂಡ ದರ್ಶನ್ ಮೇಲೆ ನಂಬಿಕೆ ಇದೆ. ದರ್ಶನ್ ಅವರು ನನ್ನ ದೊಡ್ಡ ಮಗನಿದ್ದಂತೆ, ನನ್ನನ್ನ ತಾಯಿಯಂತೆ ಕಾಣ್ತಾರೆ, ಅವರು ಬಂದೇ ಬರ್ತಾರೆ. ಅಷ್ಟೇ ಅಲ್ಲ, ಚಿತ್ರರಂಗದ ಎಲ್ಲರೂ ನನ್ನ ಬೆನ್ನಿಗಿದ್ದಾರೆ. ಅಂಬರೀಶ್ ಅವರ ಮೇಲೆ ಅವ್ರಿಗಿದ್ದ ಪ್ರೀತಿಗೆ ಉದಾಹರಣೆ ಇದು ಅಂತ ಸುಮಲತಾ ಹೇಳ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಇದೀಗ ಅಮ್ಮನಿಗಾಗಿ ಧೈರ್ಯ ತುಂಬೋಕೆ ತಮ್ಮ ಚೊಚ್ಚಲ ಸಿನಿಮಾವನ್ನೇ ಬಿಟ್ಟು ಮಗ ಅಭಿಷೇಕ್ ಅಂಬರೀಶ್ ಕೂಡ ಮಂಡ್ಯ ಅಖಾಡಕ್ಕಿಳಿದಿದ್ದಾರೆ. ಈ ಮೂಲಕ ಅಂಬಿ ಜಾಗದಲ್ಲಿ ಅಭಿಷೇಕ್ ನಿಂತಿದ್ದಾರೆ ಅನ್ನೋ ಒಂದು ಭಾವನೆ ಇಡೀ ಮಂಡ್ಯ ಜನರಲ್ಲಿದೆ. ಬಟ್ ನಾವು ಇನ್ನೊಂದು ಕಡೆ ಕೂಡ ಯೋಚಿಸ್ಬೇಕಾಗತ್ತೆ. ಜೊತೆಗೆ ಈಗ ಸುಮಲತಾ ವರ್ಸಸ್ ನಿಖಿಲ್ ಅಲ್ಲ, ಅಭಿಷೇಕ್ ವರ್ಸಸ್ ನಿಖಿಲ್ ಆಗತ್ತೆ. ಯಾಕಂದ್ರೆ ಅಭಿಷೇಕ್ ಮತ್ತೆ ನಿಖಿಲ್ ಇಬ್ರು ಸ್ನೇಹಿತರು. ಈಗ ಯಾರ ಮಧ್ಯ ಪೈಪೋಟಿ ನಡೆಯತ್ತೆ ಅನ್ನೋದು ಭಾರಿ ಕುತೂಹಲ. ಇನ್ನೊಂದು ಪ್ರಶ್ನೆ ಮೂಡೋದೇನಂದ್ರೆ, ಕಾಂಗ್ರೆಸ್, ಜೆಡಿಎಸ್ ಹಾಗೆ ಬಿಜೆಪಿ ಪಕ್ಷಗಳಲ್ಲಿ ಖಂಡಿತ ಅಂಬಿ ಅಭಿಮಾನಿಗಳು ಇದ್ದೇ ಇರ್ತಾರೆ. ಅವರ ಬೆಂಬಲ ಸುಮಲತಾಗೆ ಇರುತ್ತಾ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ. ಮಂಡ್ಯದಲ್ಲಿ ಮಂಡ್ಯದ ಗಂಡು ಅಂಬಿ ಪತ್ನಿಗೆ ಮಂಡ್ಯದ ಜನತೆ ಈಗಾಗಲೇ ತಮ್ಮ ಸಂಪೂರ್ಣ ಬೆಂಬಲವನ್ನ ಕೊಡ್ತಿದ್ದಾರೆ. ಸುಮಲತಾಗೆ ಬೀಳುವ ಮತಗಳು ಅನುಕಂಪದ ಮತಗಳೋ ಅಥವಾ ಅಂಬಿ ಮೇಲಿನ ಅಭಿಮಾನಕ್ಕಾಗಿ, ಸುಮಲತಾ ಮೇಲಿನ ಪ್ರೀತಿಗಾಗಿ ಜನ ಹಾಕುವ ಮತಗಳು ಅನ್ನೋದು ಕೂಡ ಒಂದು ಪ್ರಶ್ನೆ. ಹಾ, ಇನ್ನೊಂದು ವಿಷಯ ಇದೆ.
ಲೋಕಸಭಾ ಚುನಾವಣೆ ಹತ್ತಿರದಲ್ಲೇ ಇದೆ. ಇವತ್ತಿಗೆ ಕರೆಕ್ಟಾಗಿ 33 ದಿನಗಳಿವೆ. ಈ 33 ದಿನದಲ್ಲಿ ಸುಮಲತಾ ಮಂಡ್ಯದ 8 ತಾಲೂಕುಗಳಿಗೂ ಹೋಗಿ ಜನರನ್ನ ಸಂಪರ್ಕಿಸೋಕೆ ಸಾಧ್ಯವಾಗತ್ತಾ? ನಿನ್ನೆ ತಾನೇ ಮಂಡ್ಯದಲ್ಲಿ ಜೆಡಿಎಸ್ ಒಂದು ದೊಡ್ಡ ಸಮಾವೇಶವನ್ನೇ ನಡೆಸ್ತು. ಆದ್ರೆ ಸುಮಲತಾ ಹಾಗೆ ಸಮಾವೇಶ ಸಭೆಗಳನ್ನ ಮಾಡೋಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಕಾರಣ ಅವರ ಸ್ಪರ್ಧೆ ಬಗ್ಗೆ ಅವ್ರಿಗೆ ಇನ್ನೂ ಸರಿಯಾದ ನಿರ್ಧಾರ ತಗೊಂಡಿಲ್ಲ. ಒಂದು ನಿರ್ದಿಷ್ಟ ಪಕ್ಷ ಅಂತ ಇಲ್ಲದೆ ಇರೋದ್ರಿಂದ ಸುಮಲತಾ ಹೀಗೆ ಜನರನ್ನ ಸೇರಿಸಿ ಯಾವುದೇ ಒಂದು ಸಮಾವೇಶ ಸಭೆಗಳನ್ನ ಮಾಡುವ ಹಾಗಿಲ್ಲ. ಹಾಗಿದ್ರೆ ಅಷ್ಟು ಜನರನ್ನ ಸುಮಲತಾ ಇಷ್ಟು ಕಡಿಮೆ ದಿನದಲ್ಲಿ ತಲುಪೋಕೆ ಹೇಗ್ ಸಾಧ್ಯ? ಇದು ನಿಜಕ್ಕೂ ಸಾಧ್ಯವಾಗತ್ತಾ? ಸುಮಲತಾ ಮುಂದಿನ ನಡೆ ನಿಜಕ್ಕೂ ಕುತೂಹಲ ಮೂಡಿಸುವಂತದ್ದು. ಇದೆಲ್ಲದಕ್ಕೂ ಉತ್ತರ ಮಾರ್ಚ್ 18. ಮಾರ್ಚ್ 18ನೇ ತಾರೀಕು ಸುಮಲತಾ ರಾಜಕೀಯ ನಿರ್ಧಾರದ ಮೇಲೆ ಅವರ ಭವಿಷ್ಯನೇ ನಿಂತಿದೆ. ಮೈತ್ರಿ ಪಕ್ಷಕ್ಕೆ ಕಟ್ಟು ಬಿದ್ದು ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಕೊಟ್ಟಿರುವಂತಹ ಮೈತ್ರಿ ಪಕ್ಷದ ಮೇಲೆ ಸುಮಲತಾಗೆ ಅಸಮಾಧಾನ ಇದೆ. ನಾಯಕರ ನಡೆಯಿಂದ ನೊಂದಿರುವಂತಹ ಸುಮಲತಾ ಮುಂದಿನ ನಡೆ ಏನು ಅನ್ನೋದು ಮಾರ್ಚ್ 18ನೇ ತಾರೀಕೆ ಗೊತ್ತಾಗತ್ತೆ. ಅಲ್ಲಿವರೆಗೂ ಪ್ರತಿಯೊಬ್ರು ಕಾತರದಿಂದ ಕಾಯ್ತಾ ಇರಬೇಕು. ಸೊ ನೋಡಿದ್ರಲ್ಲ, ಮಂಡ್ಯದ ಒಂದು ಕಂಪ್ಲೀಟ್ ಚಿತ್ರಣ ನಿಮ್ ಮುಂದೆ ತರುವಂತಹ ಪ್ರಯತ್ನವನ್ನ ನಾವು ಮಾಡಿದೀವಿ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀವಿ. ಇನ್ನಷ್ಟು ರಾಜಕೀಯದ ಬಗ್ಗೆ ಜೊತೆಗೆ ಲೋಕಸಭಾ ಚುನಾವಣೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾನೆ ಹೋಗ್ತೀವಿ. ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ oneindia Kannada.